ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬ ಬೇಜಾರಾಗಿತ್ತು. ವೀಡಿಯೋಸ್ ಮಾಡಿ ತುಂಬ ದಿನ ಆಯಿತು ಇದು, ಬಟ್ ಅಪ್ಲೋಡ್ ಆಗಿರಲಿಲ್ಲ. ಇವತ್ತು ಅಪ್ಲೋಡ್ ಮಾಡೋಣ ಅಂತ ಎಡಿಟ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಜಾತ್ರೆ ಇತ್ತು, ಹಾಗಾಗಿ ಅಪ್ಪದು ಕಾರ್ಯ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನೆಕ್ಸ್ಟು ಅವತ್ತೇ ನಮ್ಮೂರಿಗೆ ಬಂದ್ವಿ. ಬಂದು ಇದು ನೆಕ್ಸ್ಟು ಡೇ ಸಂಡೇ ವ್ಲಾಗು. ನಮ್ಮ ಊರಲ್ಲಿ ಜಾತ್ರೆ ಇದೆ. ಅಂದರೆ ನಮ್ಮ ಊರ ಹತ್ರ ನಿಯರ್ ಬರುತ್ತೆ, ಆಂಧ್ರ ಬರುತ್ತೆ ಅದು. ಜಿಲ್ರುಗುಂಟೆ ಮತ್ತು ಭಕ್ತರಳ್ಳಿ ಅಂತ ಬರುತ್ತೆ. ಅಲ್ಲಿ ದೇವ್ ಜಾತ್ರೆ ಇದೆ. ಅಲ್ಲಿಗೆ ನಮ್ಮೂರಿಂದ ಕೂಡ ಆರತಿ ಎಲ್ಲ ಮಾಡ್ತೀವಿ. ಹಾಗಾಗಿ ಬೆಳಗ್ಗೆಯಿಂದ ಮನೆ ಕೆಲಸ ಏನೆಲ್ಲ ಇತ್ತು ಅದೆಲ್ಲ ಮುಗಿಸ್ಕೊಂಡು ಈಗ ಸಂಜೆ ಟೊಂಬಿಟ್ಟು ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೆ ಒಂದು ಸೈಡು ಪಾಕಕ್ಕೂ ಕೂಡ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಬ್ರಷನಲ್ಲಿ ಒಂದು ಸೈಡು ಕೊಬ್ಬರಿ, ಕಡಲೆ ಮತ್ತು ಕಡಲೆ ಬೀಜ ಎಲ್ಲನೂ ಕೂಡ ಅಷ್ಟೇ ಪುಡಿ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಇದೆಲ್ಲ ಕೂಡ ಅಷ್ಟೇ ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇರೋದು. ಹಾಗೆ ಇಲ್ಲಿ ಒಂದು ಸೈಡು ದೇವ್ರ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನೂ ಪೂಜೆ ಎಲ್ಲ ಮಾಡಿಲ್ಲ. ಈಗ ದೇವ್ರ ಮನೆನ ಎಲ್ಲ ರೆಡಿ ಮಾಡ್ಕೋಬೇಕು. ಅಲ್ಲಿ ಒಂದು ಸೈಡ್ ಪಾಕ ಬರ್ತಾ ಇರುತ್ತೆ, ಅತ್ತೆ ಅದು ಟೊಂಬಿಟ್ನೆಲ್ಲ ರೆಡಿ ಮಾಡ್ಕೊತಾರೆ. ನಾನಿಲ್ಲಿ ಒಂದು ಸೈಡು ಪೂಜೆಗೆಲ್ಲನೂ ರೆಡಿ ಮಾಡಿಬಿಡ್ತೀವಿ. ಯಾಕೆಂದರೆ ಬೆಳಗ್ಗೆಯಿಂದ ಕೆಲಸನೇ ಆಯಿತು. ಸಂಜೆ ಇವತ್ತು ಭಾನುವಾರ ಪೌರ್ಣಮಿ ದಿನ, ಇವತ್ತು ಇಲ್ಲಿ ಟೊಂಬಿಟ್ಟೆಲ್ಲ ಮಾಡಿಬಿಟ್ಟು ನೈಟ್ ಮನೇಲಿಟ್ಟು ಪೂಜೆ ಮಾಡಿ ನೆಕ್ಸ್ಟ್ ಡೇ ನಾವು ದೇವಸ್ಥಾನಕ್ಕೆ ತೊಗೊಂಡೋಗೋದು. ಹಾಗಾಗಿ ಇವತ್ತೇ ಈಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ಸಂಜೆ ಆಗಿದೆ, ಸಂಜೆ ಒಂದು ಐದೂವರೆ ಆಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟು ಕೂಡ ಆಡಿಸಿಟ್ಟಿದ್ರು. ಹಾಗೆ ಏಲಕ್ಕಿ ಕೂಡ ನಾನು ಮಿಕ್ಸಿಯಲ್ಲೇ ರುಬ್ಬಿಟ್ಟು ಹಾಕಿದ್ದೆ. ಹಾಗೆ ಬೆಲ್ಲದ ಪಾಕ, ತುಂಬ ಗಟ್ಟಿ ಪಾಕ ಬರಬಾರ್ದು, ಸುಮ್ಮನೆ ಹಾಗೆ ತೆಳು ಪಾಕ ಇರಬೇಕು. ಈ ರೀತಿ ನೋಡಿ ತೆಳು ಪಾಕ ತಕ್ಕೊಂಡು ಇದಕ್ಕೆ ನಾವು ಒಂದೂವರೆ ಸೇರಿದಷ್ಟು ಮಾಡ್ತೀವಿ. ಒಂದೂವರೆ ಸೇರು ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಮಿಕ್ಸು ಕಡಲೆ ಬೀಜ, ಕಡಲೆ ಮತ್ತು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಾಡ್ತೀವಿ ಟೊಂಬಿಟ್ಟು. ವರ್ಷ ವರ್ಷ ಪ್ರತಿ ವರ್ಷ ಮಾಡ್ತಾರೆ, ಸುತ್ತ ಹಳ್ಳಿಯಿಂದ ಕೂಡ ಮಾಡ್ತಾರೆ. ನೀವು ಯಾರಾದರೂ ಅಲ್ಲಿಗೆ ಆರತಿ ಮಾಡೋರಿದ್ದರೆ ಜಿಲ್ರುಗುಂಟೆಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವೆಲ್ಲ ಮೊದಲು ಹೋಗ್ತಿದ್ವಿ ಜಾತ್ರೆಗೆ, ಬಟ್ ನಮ್ಮನೇಲಿ ಆರತಿ ಮಾಡ್ತಾ ಇರಲಿಲ್ಲ. ಮದುವೆ ಆದಮೇಲೆ ಇವ್ರ ಮನೇಲಿ ಮಾಡ್ತಾಯಿದ್ರು. ಅದಾಗೆ ನಾವು ಕೂಡ ಮುಂದೆ ರೂಢಿಸ್ಕೊಂಡು ಹೋಗಬೇಕು. ಮೊದಲು ಮೂರು ಸೇರಿಂದ ಹಾಂ ಮೂರು ಸೇರಿಂದೇನೋ ಮಾಡ್ತಾಯಿದ್ರಂತೆ, ಈಗ ಒಂದೂವರೆ ಸೇರಿಂದ ಮಾಡ್ತಾರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಅತ್ತೆ ಆಲ್ಮೋಸ್ಟ್ ಎಲ್ಲ ಅಕ್ಕಿ ಎಲ್ಲ ಆಡಿಸಿ ಇಟ್ಟು ರೆಡಿ ಮಾಡಿ ಇಟ್ಟಿದ್ರು. ನಾನು ಬಂದು ಸ್ವಲ್ಪ ಎಲ್ಲ ಇನ್ನು ಏನು ಬೇಕೋ ಅದೆಲ್ಲ ರೆಡಿ ಮಾಡಿಕೊಂಡು ಈಗ ಇಲ್ಲಿ ಟೊಂಬಿಟ್ಟು ಕೂಡ ಮಾಡೋದಕ್ಕೆ ರೆಡಿ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಅತ್ತೆ ನೋಡ್ತಾ ಇರ್ಬೋದು ನೋಡಿ, ಅದು ಪಾಕ ಬರುತ್ತಲ್ಲ, ಪಾಕ ಎಲ್ಲ ಕಾಸ್ಕೊಂಡು ಈ ರೀತಿ ಚೆನ್ನಾಗಿ ಪಾಕ ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಒಂದು ಸೌಟು ತೊಗೊಂಡೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಚೆನ್ನಾಗಿ ಮಿದ್ದಿಬೇಕು. ಈ ರೀತಿ ಚೆನ್ನಾಗಿ ಅದನ್ನೆಲ್ಲ ಮಿದ್ದಿಬೇಕು. ಮಿದ್ದಿದಾದಮೇಲೆ ಆ ಒಂದು ಬ್ರೇಷನ್ಗೆ ಹಾಕಬೇಕು. ಇದು ಅಚ್ಚೊಯ್ಯೋದಿಲ್ಲ, ಅಂದರೆ ಟೊಮ್ಟದ ಅಚ್ಚು ಮಾಡ್ತಾರಲ್ಲ ಆ ಥರ ಅಚ್ಚೇನು ಮಾಡೋದಿಲ್ಲ, ಹಾಗೆ ಮಾಡೋದು. ಹಾಗೆ ಇಲ್ಲಿ ಒಂದು ಸೈಡು ನಾನು ಹೂ ಕೂಡ ಎಲ್ಲ ಏರ್ಸಿಟ್ಟಿದ್ದೀನಿ. ಇದು ಚೆಂಡು ಹೂವಿಂದ ಆರತಿ ಮಾಡೋದು ಇಲ್ಲಿ, ಹಾಗಾಗಿ ಹೂ ಕೂಡ ಏರ್ಸಿಟ್ಟಿದ್ದೀನಿ. ಹಾಗೆ ಹೂವು ಹೂವನ್ನ ಅಂದರೆ ಕಡ್ಡಿಗೆ ಏರ್ಸಿದ್ರೆ ಅದು ಅಷ್ಟು ಬಳುಕುತ್ತೆ ಅನ್ನೋ ಕಾರಣಕ್ಕೆ ಕೊಡೆ ಕಡ್ಡಿ ಬರ್ತವೆ, ಕಂಬಿ ಥರ ಬರ್ತವೆ, ಆ ಕಂಬಿಗೆ ಏರ್ಸಿಡ್ತಾರೆ. ಕೆಲವೊಂದು ಮಿಸ್ ಆಗಿದೆ ಕಂಬಿ, ಹಾಗಾಗಿ ಹಂಚಿ ಕಡ್ಡಿ ಕೂಡ ದಪ್ಪ ಕಡ್ಡಿಗೆ ಏರ್ಸಿಟ್ಟಿದ್ದೀನಿ. ನಾನೇ ಹೂವೆಲ್ಲ ಏರ್ಸಿಟ್ಟಿದ್ದೆ. ಈಗ ನೋಡಿ ಆರತಿ ಕೂಡ ಮಾಡಿದ್ದೆಲ್ಲ ಆಯಿತು. ಅದೇನು ಕಲಸಿದ್ದೀವಲ್ಲ ಅದನ್ನೆಲ್ಲನೂ ಈ ರೀತಿ ಒಂದು ಬ್ರೇಷನ್ಗೆ ಹಾಕ್ಬಿಟ್ಟು ನೀಟಾಗಿ ತಟ್ಟಿದ್ದೀವಿ. ಇದೆಲ್ಲ ಆದಮೇಲೆ ಹೂವು ಕೂಡ ನೀಟಾಗಿ ಏರಿಸ್ತಾ ಇದ್ದೀವಿ. ಒಂಬತ್ತು ಕಡ್ಡಿ ಏರಿಸ್ತೀವಿ ಹೂವನ್ನ. ಒಂಬತ್ತು ಕಡ್ಡಿ ಏರಿಸ್ಬಿಟ್ಟು ಮೂರು ಸಿಡ್ಗಡ್ಡಿ ಅಂತ ಮಾಡ್ತೀವಿ. ಅದಕ್ಕೆ ವೀಳ್ಯದೆಲೆ ಇಟ್ಬಿಟ್ಟು ಮೇಲೆ ಒಂದು ಚೆಂಡು ಹೂವು ಇಡ್ತೀವಿ. ಅದು ಕೂಡ ಸಿ ಸಿಡ್ಗಡ್ಡಿ ಅಂತ ಹೇಳ್ಬಿಟ್ಟು ಮೂರು ಕಡ್ಡಿ ಕೂಡ ಮಾಡ್ತೀವಿ. ಈಗ ಅತ್ತೆ ಒಂದು ಕಡೆಯಿಂದ ನೀಟಾಗಿ ಏನು ಹೂವೆಲ್ಲ ಚುಚ್ಚುತ್ತಾ ಇದ್ದಾರೆ ಆರತಿಗೆ. ತುಂಬಾ ಚೆನ್ನಾಗಿರುತ್ತೆ ಅದು ಜಾತ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನು ಆಲ್ರೆಡಿ ಎರಡು ಮೂರು ವರ್ಷದಿಂದನೂ ಇದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ಮಾಡಿದ ಮೇಲೆ ಪ್ರತಿ ವರ್ಷ ಹೋಗ್ತೀವಲ್ವ ನಾವು, ಹಾಗಾಗಿ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದೀವಿ. ನಾವು ಬೇರೆ ದಿನ ಹೋಗ್ತಾ ಇದ್ವಿ, ಬಟ್ ಇವತ್ತು ಹೆಂಗೂ ಊರಲ್ಲೇ ಇದ್ವಲ್ವ, ಇದು ಜಾತ್ರೆ ಕೂಡ ಈಗ ಬಂದಿತ್ತು. ಮತ್ತು ಬೆಂಗ್ಳೂರಿಗೆ ಹೋಗಿ ಮಗಳಿಗಂತೂ ತುಂಬಾ ರಜಾ ಆಗೋಯ್ತು, ಊರಲ್ಲೇ ಇದ್ದೆ ನಾನು. ಹಾಗಾಗಿ ಮತ್ತೆ ರಜಾ ಹಾಕ್ಕೊಂಡು ಬರೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತೇ ಮಾಡ್ತಾ ಇದ್ದೀವಿ. ಇವತ್ತು ಬಂದು ಸಂಡೇ, ಸಂಡೇ ನೆಕ್ಸ್ಟ್ ಡೇ ಸೋಮವಾರ ಆರ್ ಇರುತ್ತೆ ಆರತಿ. ಅದೆಲ್ಲ ಮುಗಿಸ್ಕೊಂಡು ಸೋಮವಾರ ನಾವು ಬೆಂಗ್ಳೂರಿಗೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ಇವತ್ತೇ ಎಲ್ಲ ಆರತಿಗೂ ಕೂಡ ರೆಡಿ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಇದು ನೋಡಿ ಹೂ ಎಲ್ಲ ಸುತ್ತಿದ್ದಾಯ್ತಲ್ವ, ನೆಕ್ಸ್ಟ್ ಈ ಥರ ದಾರಾನ ಸುತ್ತಬೇಕು. ಇದು ಏನು ಮಾಮೂಲಿ ಚಕ್ಕೆ ದಾರ ಬರುತ್ತಲ್ಲ, ಹೂ ಕಟ್ಟೋ ದಾರ ಎಲ್ಲ, ಆ ಥರದ ದಾರನ ನೀವು ಮೂರು ಸುತ್ತು ಐದು ಸುತ್ತು ಈ ಥರ ಎಷ್ಟು ನಿಮಗೆ ರೂಢಿ ಇರುತ್ತೆ ಅಷ್ಟನ್ನ ಸುತ್ತಿ ನೀಟಾಗಿ ಹೂ ಕೂಡ ಬಳ್ಕೋ ಬಳುಕದೇ ಇರೋ ರೀತಿ ನೀಟಾಗಿ ಈ ರೀತಿ ಸುತ್ತಬೇಕು. ಆವಾಗ ತು ನೀಟಾಗಿ ಕುತ್ಕೊಳ್ಳುತ್ತೆ ಹೂ ಕೂಡ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಬಳ್ಕೋದಿಲ್ಲ ಹೂವು, ಅಂದರೆ ವಾಲೋದಿಲ್ಲ, ಚೆನ್ನಾಗಿ ಕೂರುತ್ತೆ. ಹಾಗೆ ನಾವು ನಮ್ಮ ಅತ್ತೆ ಹೇಗೆ ಮಾಡ್ತಾರೆ ಅಂತ ಎಲ್ಲ ಪ್ರತಿಯೊಂದು ನೋಡ್ಕೋಬೇಕು, ಯಾಕೆಂದರೆ ಮುಂದೆ ನಾವು ಮಾಡೋದಕ್ಕೆ ಬೇಕಾಗುತ್ತಲ್ಲ. ಹಾಗಾಗಿ ನಾನು ಎಲ್ಲ ಆಲ್ಮೋಸ್ಟು ನಾನು ಕೂಡ ಅವ್ರ ಜೊತೆ ಸೇರಿಕೊಂಡು ಅವ್ರಿಗೆ ಏನು ಹೆಲ್ಪ್ ಬೇಕೋ ಅದೆಲ್ಲ ಮಾಡ್ತೀನಿ. ಅವ್ರ ಮೇಯ್ನ್ ಮೇಯ್ನ್ ಏನಿರುತ್ತೆ ಅದನ್ನೆಲ್ಲ ಅವರು ಮಾಡ್ತಾರೆ. ಈಗ ನೋಡಿ ಆರತಿ ರೆಡಿ ಆಯಿತು. ಮಧ್ಯೆ ಸ್ವಲ್ಪ ಹೋಲ್ ಥರ ಮಾಡಿದ್ದೀನಿ, ಅದೇನಕ್ಕೆ ಅಂದರೆ ಬತ್ತಿ ಇಡೋದಕ್ಕೆ ಅಂತ ಮಾಡಿದೆ. ಬಟ್ ಬತ್ತಿ ಕೂಡ ಒಂದು ಚಿಕ್ಕದು ದೀಪದಲ್ಲಿ ಹಾಕ್ಬಿಟ್ಟು ಅಲ್ಲಿ ಇಡ್ತೀವಿ, ನೀಟಾಗಿ ಕೂರುತ್ತೆ ಅನ್ನೋದಕ್ಕೆ ಸ್ವಲ್ಪ ಅಲ್ಲಿ ಹೋಲ್ ತಗ್ಗುದು ಮಾಡಿದ್ದೀನಿ. ಹಾಗೆ ದೇವ್ರ ಮನೆ ಕೂಡ ಎಲ್ಲನೂ ರೆಡಿ ಮಾಡಿದ್ದಾಯಿತು. ಹಾಗೆ ಒಂದು ಸೈಡು ಅಡುಗೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಕೆಳಗಡೆ ಅಂದರೆ ದೇವ್ರ ಮನೆ ಇದೆಯಲ್ಲ ನಮ್ಮದು ಗೂಡಿದೆ ಚಿಕ್ಕದಾಗೆ, ಅಲ್ಲೇ ಕೆಳಗಡೆ ಒಂದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಈ ರೀತಿ ದೀಪ ಎಲ್ಲ ಹಚ್ಚಿ ಈಗ ಆರತಿ ಏನು ರೆಡಿ ಮಾಡಿದ್ವಲ್ಲ ಅದಕ್ಕೆ ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆ ಮೇಲೆ ದೇವ್ರಿಗೂ ಮನೇಲೂ ಕೂಡ ಅಷ್ಟೇ ದೇವ್ರ ಪೂಜೆ ಎಲ್ಲ ಮಾಡಿ ಆರತಿಗೂ ಕೂಡ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಹಾಗೆ ಅಲ್ಲಿ ಮೇಲೊಂದು ಇದು ಆಂಜನೇಯ ಸ್ವಾಮಿದು ಫೋಟೋ ಇದೆ, ಆ ಫೋಟೋ ಹತ್ರನೇ ಕೆಳಗಡೆ ಇಟ್ಬಿಟ್ಟು ಈ ರೀತಿ ಪೂಜೆನ ಮಾಡ್ತಾಯಿದ್ದೀವಿ.
ಮೊದಲಿಂದ ಅಂದರೆ ನಮ್ಮ ಅತ್ತೆ ಅವರ ಅತ್ತೆ ಅಂದರೆ ಅಜ್ಜಿ ಕಾಲದಿಂದ ಹೇಗೆ ಮಾಡ್ಕೊಬಂದಿದ್ದಾರೆ ನಮ್ಮತ್ತೆ ಅದೇ ರೀತಿಯೇ ಮಾಡ್ತಾರೆ. ಈಗ ನನಗೂ ಕೂಡ ಹೇಳ್ತಾ ಇರ್ತಾರೆ ಹೇಗೆ ಮಾಡಬೇಕು ಅಂತ ಎಲ್ಲ ನೋಡ್ಕೊ ಅಂತ ಎಲ್ಲ. ಅದೇ ರೀತಿನೇ ಅವ್ರು ಹೇಗೆ ಹೇಳ್ತಾರೆ ಆ ರೀತಿ ನಾವು ಕೂಡ ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈಗ ಇಲ್ಲೂ ಕೂಡ ಅಷ್ಟೇ ಪೂಜೆ ಎಲ್ಲ ಆಯಿತು. ಈಗ ಆರತಿ ಕೂಡ ಪೂಜೆ ಎಲ್ಲ ಮಾಡಿ ಕಾಯೆಲ್ಲ ಒಡಾಕಿ, ಯಾಕೆಂದರೆ ಇದು ಆರತಿ ಬಂದು ನರಸಿಂಹಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ಎರಡೂ ದೇವ್ರಿಗೂ ಕೂಡ ಮಾಡೋದು. ಮೊದಲು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಸುತ್ತ ಹಳ್ಳಿಯಿಂದ ಕೂಡ ಇದು ಆರತಿನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಜಾತ್ರೆ ಕೂಡ ಅಷ್ಟೇ, ತುಂಬಾ ರಶ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಜಾತ್ರೆ. ಇವತ್ತು ಪೌರ್ಣಮಿ ದಿನ ಅಲ್ಲಿ ತೇರೆಲ್ಲ ಆಗಿರುತ್ತೆ. ನಾಳೆ ಆರತಿ ಇರುತ್ತೆ. ಇವತ್ತು ನೈಟ್ ಅಂದರೆ ಪೌರ್ಣಮಿಯಾಗಿ ನೆಕ್ಸ್ಟ್ ಡೇ ನೈಟ್ ಹನ್ನೆರಡು ಗಂಟೆಯಿಂದನೇ ಆರತಿಗಳು ತೊಗೊಂಡೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಕೂಡ ನೈಟೇ ಹೋಗೋ ಪ್ಲ್ಯಾನ್ ಇದೆ, ನೋಡಬೇಕು. ಯಾಕೆಂದರೆ ಬೆಳಗ್ಗೆ ಅಂದರೆ ತುಂಬ ರಶ್ ಆಗುತ್ತಾರೆ, ಮತ್ತು ನಮಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನೈಟೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬಾ ಚಳಿ ಇರುತ್ತೆ, ಹಾಗಾಗಿ ನೋಡ್ತೀವಿ, ಯಾರಾದರೂ ಜೊತೆ ಸಿಕ್ಕಿದ್ರೆ ನೈಟೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಇಲ್ಲಿ ಮನೆಯಲ್ಲಿ ಪೂಜೆ ಕೂಡ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಆರತಿ ನೋಡಿ ಈ ರೀತಿ ಮಾಡ್ತೀವಿ ನಾವು. ನಿಮ್ಮ ಕಡೆ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಯಾರಾದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಜೀವನದಲ್ಲಿ ಕಷ್ಟಗಳು ತುಂಬಾ ಬರ್ತಾ ಇರ್ತವೆ, ನಾವೇನು ಅಂದ್ಕೊಂಡೇ ಇರೋದಿಲ್ಲ, ಅದೆಲ್ಲ ಆಗ್ತಾ ಇರುತ್ತೆ ನಮ್ಮ ಜೀವನದಲ್ಲಿ. ಏನೂ ಮಾಡೋಕ್ಕಾಗೋದಿಲ್ಲ, ಅದನ್ನೆಲ್ಲ ತಡ್ಕೋಬೇಕು ನಾವು. ತಡ್ಕೊಂಡು ನಮ್ಮ ಜೀವನನ ಮುಂದೆ ಸಾಗಿಸ್ಕೊಂಡು ಹೋಗಬೇಕು. ಯಾವುದನ್ನು ಜಾಸ್ತಿ ಯೋಚನೆ ಮಾಡಿ ಕೊರಗೋದಕ್ಕಾಗೋದಿಲ್ಲ. ಯಾಕೆಂದರೆ ಲೈಫು ಕೊರಗಿರೆ ಮತ್ತೆ ನಮ್ಮ ನಮ್ಮ ಒಂದು ಹೆಲ್ತ್ ನಾವು ಹಾಳು ಮಾಡ್ಕೊತೀವಿ. ಹಾಗಾಗಿ ತುಂಬ ಯಾವುದನ್ನು ಯೋಚನೆ ಮಾಡದೆ ಧೈರ್ಯ ತಗೊಂಡು ನಾವು ನಮ್ಮ ಜೀವನನ ಮುಂದೆ ಸಾಗಿಸ್ತಾ ಇರಬೇಕು. ನಾನು ಹಾಗೆ ಅಂದ್ಕೊಳ್ಳೋದು. ಈಗ ನೋಡ್ತಾ ಇರ್ಬೋದು ಪೂಜೆ ಕೂಡ ಎಲ್ಲ ಆಯಿತು. ಲಾಸ್ಟ್ ಇಯರು ನಾವು ಬೇರೆ ಅಂದರೆ ಸಪ್ರೇಟ್ ದಿನ ಮಾಡಿದ್ವಿ ಆರತಿ. ಅವತ್ತು ಕೂಡ ಅಷ್ಟೇ ಬೆಳಗ್ಗೆ ಎದ್ದು ಹೋಗಿದ್ವಿ. ಆಗ ಅಪ್ಪ ಅಮ್ಮ ಇಬ್ಬರು ಕೂಡ ಬಂದಿದ್ದರು ಜಾತ್ರೆಗೆ. ಈ ಸರಿ ಅಪ್ಪ ಇಲ್ಲ ಅನ್ನೋದು ತುಂಬ ಬೇಜಾರಾಗ್ತಾ ಇದೆ. ನಮ್ಮ ಅಮ್ಮೋರು ಕೂಡ ಅಷ್ಟೇ, ನಾವು ಯಾವ ದಿನ ಹೋಗ್ತೀವಿ ಜಾತ್ರೆಗೆ ಆ ದಿನ ಬರೋರು. ಅಲ್ಲಿ ನಮ್ಮ ಅಜ್ಜಿ ಮನೆ ಕೂಡ ಇದೆ, ಅಲ್ಲಿಗೆ ಬಂದಿರೋರು ಅವರು. ನಾವು ಕೂಡ ಇಲ್ಲಿಂದ ಹೋಗಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅವ್ರ ಜೊತೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಿದ್ವಿ. ಬಟ್ ಅದನ್ನೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ. ಈಗ ಮಧ್ಯರಾತ್ರಿನೇ ನಾವು ಹೊರಟ್ವಿ, ಜಾತ್ರೆಗೆ ಬಂದ್ವಿ. ಈಗ ಒಂದು ಹನ್ನೆರಡುವರೆಗೆಲ್ಲ ಮನೆ ಬಿಟ್ವಿ ನಾವು. ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ಮನೆ ಬಿಟ್ಟಾಗ. ತುಂಬಾ ಚಳಿ ಇತ್ತು. ಆ ಗಾಡೀಲಿ ಹೋಗ್ತಾ ಇದ್ರೆ ಹೇಗಾಗ್ತಾ ಇತ್ತು ಅಂದರೆ ಧೈರ್ಯ ಮಾಡಿ ಬಂದ್ಬಿಟ್ವಿ, ನೋಡೋಣ ಹೇಗಿರುತ್ತೋ ಅಂತ. ಬಟ್ ಇದು ಫಸ್ಟ್ ಟೈಮೆಲ್ಲ ನಾವು ಆಲ್ರೆಡಿ ಒಂದು ಟೂ ತ್ರೀ ಟೈಮ್ಸ್ ಏನೋ ಬಂದಿದ್ದೀವಿ ಈ ರೀತಿ ನೈಟೇನೆ. ಹಾಗಾಗಿ ಏನು ಭಯ ಇರಲಿಲ್ಲ. ಒಂದು ನಾಲ್ಕು ಐದು ಗಾಡೀಲಿ ನಮ್ಮೂರಿಂದ ಬಂದಿದ್ವಿ.
ಇದು ನರಸಿಂಹಸ್ವಾಮಿ ದೇವಸ್ಥಾನ. ಇದು ಬಂದು ಭಕ್ತರಳ್ಳಿಲಿರೋ ಅಂತ ನರಸಿಂಹಸ್ವಾಮಿ ದೇವಸ್ಥಾನ. ಮೊದಲು ಇಲ್ಲಿಗೆ ಬರಬೇಕು. ಇಲ್ಲಿ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಆರತಿ ಬೆಳಿಕೊಂಡು ಆಮೇಲೆ ನೆಕ್ಸ್ಟ್ ಜಿಲ್ಲರ್ಗುಂಟೆಲಿರೋ ಅಂತ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಬೇಕು.
ಇದು ಮಾಡಿ ಹಾಕ್ಯವ್ರಿ.
ಇದು ಬಂದು ಆಂಧ್ರ ಬರುತ್ತೆ, ಕರ್ನಾಟಕ ಬಾರ್ಡರು ಆಂಧ್ರಕ್ಕೆ ಸೇರುತ್ತೆ. ಇದು ಮಡಕ್ಷಿರ ಬರುತ್ತಲ್ಲ, ಅಲ್ಲೇ ಮಡಕ್ಷಿರದ ಪಕ್ಕನೇ ಬರುತ್ತೆ ಭಕ್ತರಳ್ಳಿ ಮತ್ತು ಜಿಲ್ಲರ್ಗುಂಟೆ ಅಂತ.
ಹಾ,
ಅಲ್ಲಿರೋ ಅಂಥ ದೇವಸ್ಥಾನ ತುಂಬಾನೇ ಪ್ರಸಿದ್ಧವಾದಂಥ ದೇ ಜಾತ್ರೆ ಇದು.
ಮಾಡೋಣ.
ತುಂಬ ಜನಕ್ಕೆ ಗೊತ್ತಿರುತ್ತೆ, ಇದೇನು ಹೊಸದಲ್ಲ, ತುಂಬ ವರ್ಷಗಳಿಂದ ನಡೀತಾ ಇದೆ.
ಅದ್ರಾಗ
ನಾವಂತೂ ಚಿಕ್ಕ ಹುಡುಗರು ಇಂದಲೂ ಮಿಸ್ ಮಾಡದೆ ಈ ಜಾತ್ರೆಗೆ ಅಟೆಂಡ್ ಮಾಡ್ತೀವಿ.
ಈಡ್ಗ ಇಲ್ಲ, ಈಡ್ಗ ಇಲ್ಲ, ಅಲ್ಲೇ ಒಂದೇ ಇರ್ತಾವ.
ಏಕೆಂದರೆ ನಮ್ಮ ಅಜ್ಜಿ ಕೂಡ ಇದ್ದಾರೆ ಅಲ್ಲೇ, ಹಾಗಾಗಿ ಅವರು ಕೂಡ ಕರೀತಾ ಇದ್ರು. ಪ್ರತಿಯೊಬ್ಬರು ಕೂಡ ಅಷ್ಟೇ. ಮತ್ತು ಸುತ್ತಲಿ ಸುತ್ತ ಹಳ್ಳಿಯಿಂದ ಆರತಿ ಕೂಡ ಮಾಡ್ತಾರೆ. ಮೊದಲು ನಾವು ಮದುವೆಗಿನ್ನ ಮೊದಲು ಅಜ್ಜಿ ಮನೆಗಾದರೂ ಹೋಗೇ ಹೋಗ್ತಿದ್ವಿ. ಈಗ ಮದುವೆ ಆದಮೇಲೆ ಇವ್ರ ಮನೆಯಲ್ಲೇ ಆರತಿ ಮಾಡೋದ್ರಿಂದ ಪ್ರತಿ ವರ್ಷ ಮಿಸ್ ಮಾಡದೆ ಹೋಗಿ ಹೋಗ್ತಾ ಇರ್ತೀವಿ. ಮೊದಲು ಇಲ್ಲೆಲ್ಲ ಒಳಗಡೆ ಎಲ್ಲ ಆ ಬ್ಯಾರಿಕೇಡ್ ಏನು ಹಾಕಿದಾರಲ್ಲೆಲ್ಲ ಓಡಾಡ್ಬೋದಾಗಿತ್ತು. ಬಟ್ ಈ ಸರಿ ಎಲ್ಲ ಸ್ವಲ್ಪ ತುಂಬ ಇದು ಮಾಡಿದ್ದಾರೆ. ಈಗ ಇಷ್ಟು ಜನ ಇದ್ದಾರೆ.
ಕಾಯಿ ಆಮೇಲೆ ನೋಡಕದ್ ಲಾಸ್ಟಲ್ಲಿ.
ನೀವು ನಾಳೆ ಒಂದು ಬೆಳಗ್ಗೆ, ನಾಳೆ ಅಂತೂ ಮಧ್ಯಾಹ್ನ ಬಂದುಬಿಟ್ರೆ ಇಲ್ಲೆಲ್ಲ ಕಾಲಿಕ್ಕೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ.
ಹ್ಞೂ, ನಡಿ ಆಯ್ತು. ಈಗ ಬಿಡ್ತಾ ಇಲ್ಲ.
ಹಾಗಾಗಿ ನಾವು ನೈಟೇ ಬಂದಿರೋದು.
ಅಲ್ಲೇ ಹೋಗು, ಬಾತ್ರೂಮ್ ಬರುವ ಲಾಸ್ಟ್ಗೆ.
ಬಟ್ ಹನ್ನೆರಡು ಗಂಟೆ ಮೇಲೆ ಮಾಡ್ಬೋದು ಆರತಿ. ಇವಾಗಲಿಂದನೇ ನೀವು ನೋಡ್ತಾ ಇರ್ಬೋದು ನೋಡಿ, ಈಗಲೇ ಎಷ್ಟೊಂದು ಜನ ಆಲ್ರೆಡಿ ಆರತಿ ಬೆಳಿಕೊಂಡು ಹೋಗಿದ್ದಾರೆ. ಹಾಗೆ ಆರತಿ ಕೂಡ ನೋಡಿ ಎಷ್ಟೊಂದು ಆರತಿ ಎಲ್ಲ ಬಂದಿದ್ದಾವೆ. ಇನ್ಮೇಲೆ ಸ್ಟಾರ್ಟ್ ಆಗ್ತವೆ, ಬರ್ತಾ ಇರ್ತಾರೆ. ಇನ್ನು ಇನ್ನು ಒಂದು ಮ ತಿಂಗಳವರೆಗೂ ಕೂಡ ಬರ್ತಾ ಇರ್ತಾರೆ. ಯಾಕೆಂದರೆ ಇವತ್ತು ಮಾಡೋಕ್ಕಾಗದೇ ಇರೋರು ಇನ್ನು ಒಂದು ತಿಂಗಳವರೆಗೂ ಕೂಡ ಅಷ್ಟೇ ವಾರದ ದಿನ ಜಾಸ್ತಿ ಜನನ ಇರ್ತಾರೆ. ಸೋಮವಾರ, ಶನಿವಾರ ಇಂಥ ದಿನ ಕೂಡ ಅಷ್ಟೇ ತುಂಬ ಜನ ಇರ್ತಾರೆ. ಅವ್ರಿಗೆ ಯಾವಾಗ ಅನುಕೂಲ ಆಗುತ್ತೆ ಆ ದಿನ ಮಾಡ್ತಾರೆ. ನಾವು ಕೂಡ ಕೆಲವೊಂದು ಟೈಮಲ್ಲಿ ಈ ದಿನ ಬರೋದಕ್ಕೆ ಆಗದೆ ಇರೋ ಟೈಮಲ್ಲಿ ಬೇರೆ ದಿನ ಬಂದುಬಿಟ್ಟು ಆರತಿನ ಮಾಡ್ಕೊಂಡು ಹೋಗ್ತೀವಿ. ನೋಡಿ, ನಮ್ದು ಆರತಿ ಬಂದು ಈ ರೀತಿ ಇತ್ತು. ಈಗ ನಾವು ಆರತಿ ಎಲ್ಲ ಮೂರು ಸುತ್ತ ಹಾಕ್ಬೇಕು. ಮೊದಲು ದೇವಸ್ಥಾನನ ಮೂರು ಸುತ್ತ ಎಲ್ಲ ಹಾಕಿದ್ದಾದ್ಮೇಲೆ ಈಗ ಮತ್ತೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ ಪೂಜೆ ಮಾಡಿಸೋದಕ್ಕೆ ಅಂತ.
ಹ್ಞೂ
ನೋಡ್ತಾ ಇರ್ಬೋದು, ಇದು ಭಕ್ತರಳ್ಳಿಲಿರೋ ಅಂತ ನರಸಿಂಹಸ್ವಾಮಿ ದೇವಸ್ಥಾನ. ತುಂಬಾನೇ ಚೆನ್ನಾಗಿ ದೇವರ ದರ್ಶನ ಆಯಿತು ಈಗ ಬಂದಿದ್ದಕ್ಕೆ. ನಾವು ನಾಳೆ ಏನಾದರೂ ಬಂದಿದ್ರೆ ಇಲ್ಲೆಲ್ಲೂ ನಿಂತ್ಕೊಳ್ಳೋದಕ್ಕೂ ನಮಗೆ ಜಾಗ ಇರ್ತಿರ್ಲಿಲ್ಲ, ಅಷ್ಟು ರಶ್ ಆಗ್ತಾ ಇತ್ತು. ನಾವು ಒಳಗಡೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಆರತಿ ಇಟ್ಟು ಕೂತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಬಟ್ ನಾಳೆ ಆಗಿದ್ರೆ ಅಲ್ಲಿ ಒಳಗಡೆ ಹೋಗೋದೇ ಕಷ್ಟ ಆಗೋದು, ಅಷ್ಟು ಜನ ಇರ್ತಾರೆ. ಇದು ಬಂದು ಹೊರಗಡೆ ನೋಡಿ ಈ ರೀತಿ ಕಾಣುತ್ತೆ. ಇಲ್ಲೆಲ್ಲಾನು ಆಂಧ್ರ ಅಂದರೆ ತೆಲುಗುನಲ್ಲಿ ಬೋರ್ಡ್ ಹಾಕಿದ್ದಾರೆ, ಯಾಕೆಂದರೆ ಇದು ಆಂಧ್ರಗೆ ಸೇರುತ್ತೆ. ಕನ್ನಡದಲ್ಲೂ ಹಾಕಿರ್ತಾರೆ ಮತ್ತು ತೆಲುಗುನಲ್ಲೂ ಹಾಕಿರ್ತಾರೆ, ಯಾಕೆಂದರೆ ಬಾರ್ಡರಲ್ಲಿ ಇದೆಯಲ್ಲ, ಹಾಗಾಗಿ ಕರ್ನಾಟಕದವರು ತುಂಬ ಜನ ಹೋಗ್ತಾರೆ ಇಲ್ಲಿ ಆ ಜಾತ್ರೆಗೆ.
ಹ್ಞೂ
ಹಾಗಾಗಿ ಎರಡರಲ್ಲೂ ಕೂಡ ನೇಮ್ ಬೋರ್ಡ್ ಎಲ್ಲ ಹಾಕಿರ್ತಾರೆ.
ಇಲ್ಲಿ ಸಿದ್ಧ ಬರಲಿಲ್ಲ.
ನೋಡಿ, ಇದು ಹೊರ್ಗಡೆಯಿಂದ ದೇವಸ್ಥಾನ ಬಂದು ಈ ರೀತಿ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಈಗ ಟೈಮ್ ಬಂದು ಎರಡು ಗಂಟೆ ಆಗಿತ್ತು, ನಾವು ಹನ್ನೆರಡುವರೆಗೆ ಮನೆ ಬಿಟ್ವಿ. ಅಲ್ಲಿಂದ ಬಂದು ಇಲ್ಲಿ ದೇವಸ್ಥಾನ ಎಲ್ಲ ಸುತ್ತಾಕಿ ಪೂಜೆ ಎಲ್ಲ ಮಾಡಿಸ್ಕೊಳ್ಳೋದ್ರಲ್ಲಿ ಒಂದು ಗಂಟೆ ಆಯಿತು. ಕರೆಕ್ಟಾಗಿ ಎರಡು ಗಂಟೆ ಈಗ ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ಮಗಳನ್ನ ಕರ್ಕೊಬಂದಿರಲಿಲ್ಲ, ಯಾಕೆಂದರೆ ತುಂಬಾ ಥಂಡಿ, ತುಂಬ ಚಳಿ ಇತ್ತು. ಅದರಲ್ಲೂ ಗಾಡೀಲಿ ಬೇರೆ ಹೋಗಿದ್ದಲ್ವ. ಮತ್ತೇನು ಅಂದರೆ ಈಗ ನೈಟ್ ಬಂದರೆ ಗಾಡಿನ ಒಳಗಡೆ ಬಿಡ್ತಾರೆ, ಅಂದರೆ ಈ ಊರೊಳಗಡೆ ಎಲ್ಲ ಬಂದು ಇಲ್ಲೂ ಕೂಡ ಗಾಡಿಯಲ್ಲೇ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ಬೋದು. ಇನ್ನು ಸ್ವಲ್ಪ ಲೇಟ್ ಆಯಿತು ಅಂದರೆ ಗಾಡಿಗಳ್ನ ಒಳಗಡೆ ಎಂಟ್ರೆನ್ಸ್ ಇರೋದಿಲ್ಲ, ನಡ್ಕೊಂಡು ಬರಬೇಕು. ಎರಡಕ್ಕೂ ಕೂಡ ಒಂದು ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರಷ್ಟು ನಾವು ನಡ್ಕೊಂಡು ಓಡಾಡಬೇಕು, ಅಷ್ಟು ರಶ್ ಆಗಿಬಿಡುತ್ತೆ. ಹಾಗಾಗಿ ನಾವು ಕೂಡ ಅಷ್ಟೇ ನೈಟೇ ಬಂದ್ವಿ. ನೈಟ್ ಬಂದಿದ್ದಕ್ಕೂ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ಏನು ಅಂದರೆ ಚಳಿಲಿ ತುಂಬ ಕಷ್ಟ ಆಯಿತು. ಕಷ್ಟ ಆದರೂ ಇಷ್ಟಪಟ್ಟು ದೇವರ ದರ್ಶನ ಮಾಡೋದಕ್ಕೆ ಅಂತ ಬಂದ್ವಿ, ಖುಷಿ ಆಯಿತು. ಈಗ ಇಲ್ಲೂ ಕೂಡ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಬಂದು ಜಿಲ್ಲರ್ಗುಂಟೆಗೆ ಬಂದ್ವಿ. ಇದು ಬಂದು ಜಿಲ್ಲರ್ಗುಂಟೆಲಿರೋಂಥ ಆಂಜನೇಯ ಸ್ವಾಮಿ ದೇವಸ್ಥಾನ. ಫಸ್ಟ್ ಹೋಗಿದ್ದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ನೆಕ್ಸ್ಟ್ ಇದು ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲೂ ಕೂಡ ನೋಡ್ತಾ ಇರ್ಬೋದು ನೋಡಿ, ಎಷ್ಟೊಂದು ಜನ ಆಲ್ರೆಡಿ ಆರತಿ ಅಂದರೆ ಆರತಿ ಎಲ್ಲ ಮುಗಿಸ್ಕೊಂಡು ಹೂವು ಎಲ್ಲ ಕಿತ್ತಾಕಿ ಹೋಗಿದ್ದಾರೆ. ಇದು ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಅಷ್ಟೇ ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು. ಇದು ಆಂಜನೇಯ ಸ್ವಾಮಿ, ಜಿಲ್ಲರ್ಗುಂಟೆ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ಚೆನ್ನಾಗಿ ಭಕ್ತಿಯಿಂದ ದೇವ್ರನ್ನ ಹತ್ರ ದೇವ್ರನ್ನ ನೋಡಿವಿ. ಮೇಯ್ನು ದೇವ್ರನ್ನ ಕೂಡ ನೋಡೋದಕ್ಕಾಗೋದಿಲ್ಲ, ಅಷ್ಟು ಜನ ಇರ್ತಾರೆ. ನಾವು ನಡ್ಕೊಂಡು ಹೋಗೋದೇ ಬೇಡ, ಅವರೇ ತೊಳ್ಕೊಂಡು ಹೋಗ್ತಾ ಇರ್ತಾರೆ, ಅಷ್ಟು ರಶ್ ಇರುತ್ತೆ ಬೇರೆ ದಿನ ಬಂದರೆ. ಈಗ ನಾವು ಕೂಡ ಒಳಗಡೆ ಎಲ್ಲ ಹೋಗಿ ಮೊದಲು ದೇವಸ್ಥಾನನ ಮೂರು ಸುತ್ತು ಸುತ್ತು ಹಾಕ್ತೀವಿ ಆರತಿ ತಗೊಂಡು. ಅದಾದಮೇಲೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಅಲ್ಲೂ ಕೂಡ ದೇವ್ರಿಗೆ ಆರತಿ ಎಲ್ಲ ಬೆಳಿಕೊಂಡು ಬಂದು ಈಗ ಇಲ್ಲಿ ನೋಡ್ತಾ ಇರ್ಬೋದು ಹೂವು ಎಲ್ಲ ತೆಗಿತಾ ಇದ್ದೀವಿ.
ಮೊದ್ಲು ಊದ್ಗಡ್ಡಿ ಎಲ್ಲ ತೆಗ್ದು ಈ ಕಡೆ ಈ ಕಡೆ ಅವನು ಊದ್ಗಡ್ಡಿ.
ಕೆಲವೊಬ್ರು ಹೂವು ಎಲ್ಲ ತೆಗಿಯೋದಿಲ್ಲ, ನಮ್ಮ ದೊಡ್ಡಮ್ಮರೊಬ್ರು ಮಾಡ್ತಾರೆ. ಅವರು ಒಂದೆರಡು ಹೂ ಕಿತ್ತಾಕ್ಬಿಟ್ಟು ಹಾಗೆ ತಗೊಂಡೋಗಿ ಮನೇಲಿಟ್ಟು ಮತ್ತೆ ಪೂಜೆ ಮಾಡಿ ತೆಗಿತಾರೆ. ಬಟ್ ನಾವಿಲ್ಲಿ ಇಲ್ಲೇ ಎಲ್ಲ ತೆಗೆದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಲ್ಲಿ ಎಲ್ಲ ಸಿಕ್ಸಪ್ಪ ಟೊಮ್ಟೊಕ್ಕಿ
ಅವ್ರು ಹಿಂದ್ಲಿಂದ ಹೇಗೆ ರೂಢಿ ಮಾಡ್ಕೊಬಂದಿರ್ತಾರೆ ಆ ರೀತಿ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರೀಗ ಎಲ್ಲ ಒಂದೊಂದೇ ಹೂವು ಕಡ್ಡಿ ಎಲ್ಲ ತೆಗ್ದಾಕ್ತಿದ್ದಾರೆ.
ಹಂಚಿ ಕಡ್ಡಿ ಐತ್ ನೋಡದ್ ತೆಗ್ದು ಹಾಕಂಗೆ.
ಮತ್ತೆ ಇದನ್ನ ಕಿತ್ಬಿಟ್ಟು ಬಿಸಾಕೋದಕ್ಕಾಗೋದಿಲ್ಲ, ಯಾಕೆಂದರೆ ಅದು ಕಡ್ಡಿ ಇರುತ್ತಲ್ಲ, ಅದು ಕಂಬಿ ಥರ ಇರುತ್ತೆ, ಅದನ್ನೆಲ್ಲ ನೆಕ್ಸ್ಟ್ ಇಯರ್ಗೆ ಬೇಕಾಗುತ್ತೆ. ಹಾಗಾಗಿ ಅದನ್ನೆಲ್ಲ ಹಾಗೆ ನಾವು ಇದು ಮಾಡ್ಕೋಬೇಕು. ಹೂ ಮಾತ್ರ ತೆಗಿತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಗಟ್ಟಿ ಆಗೈತಲ್ಲ.
ಅದನ್ನೆಲ್ಲ ಲೂಸ್ ಮಾಡಿ ಹೂ ಮಾತ್ರ ಕಿತ್ತಾಕ್ಬಿಟ್ಟು ಕಂಬಿ ಎಲ್ಲನೂ ಹಾಗೆ ಇಟ್ಕೊತಾ ಇದ್ದಾರೆ ನೋಡಿ. ಇನ್ನು ದೀಪ ಎಲ್ಲ ತುಪ್ಪದ ಬತ್ತಿ ಎಲ್ಲ ಮಾಡಿಕೊಂಡು ದೀಪ ಎಲ್ಲ ಹಚ್ಕೊಂಡಿದ್ದಲ್ವ, ದೀಪ ಇನ್ನೂ ಉರಿತಾ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತಾಗೆ ವೆಯ್ಟ್ ಮಾಡ್ತಾ ಇದ್ವಿ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಆಲ್ರೆಡಿ ಅಂತ. ಈಗ ಎರಡು ಕಡೆನೂ ಅಷ್ಟೇ ಆರತಿ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆಯಿತು. ಈಗ ಮನೆ ಕಡೆ ಸ್ವಲ್ಪ ಜಾತ್ರೆಗೆಲ್ಲ ಹೋಗ್ಬಿಟ್ಟು ಓಡಾಡಿಕೊಂಡು ಹಾಗೆ ಅಜ್ಜಿ ಅವ್ರ ಮನೆ ಹತ್ರ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ನಾವು ಊರ ಕಡೆ ಓಡ್ತೀವಿ. ಮಗಳನ್ನ ಕರ್ಕೊಬಂದಿಲ್ಲ, ಅವಳಿಗೆ ಸ್ವಲ್ಪ ಆಟ ಸಾಮಾನು ಈ ಥರದ್ದೆಲ್ಲ ತಗೋಬೇಕಲ್ವ, ಜಾತ್ರೆಗೆ ಬಂದರೆ ಖಾರ ಪುರಿ ಇದೆಲ್ಲ ತಗೊಂಡು ಈಗ ಹೋಗಬೇಕು. ದೇವಸ್ಥಾನದ ಪಕ್ಕದ ಮನೆಯೇ ಇದೆ ಅಜ್ಜಿಯವ್ರದ್ದು, ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಕೂಡ ಅವರು ಎದ್ದಿದ್ರೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಈಗ ಅವ್ರ ಮನೆ ಹತ್ರ ಕೂಡ ಹೋದ್ವಿ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಂದರೆ ಪೂಜೆ ಹಿಂದಿನ ದಿನ ಎಲ್ಲ ತೇರೆಲ್ಲ ಮಾಡಿರಲ್ಲ. ಇಲ್ಲಿ ನೋಡಿ ರಥೋತ್ಸವ ಇದೆ. ಇದೇ ಎಷ್ಟು ಚೆನ್ನಾಗಿ ಹೂವಿನಾಗೆಲ್ಲ ಅಲಂಕಾರ ಮಾಡಿದ್ದಾರೆ. ಇದು ಪೌರ್ಣಮಿ ದಿನ, ಅಂದರೆ ಶನಿವಾರ, ಸಾರಿ ಭಾನುವಾರ ಇದು ಮಾಡಿರ್ತಾರೆ. ಅಂದರೆ ರಥ ಇರುತ್ತೆ, ಫಸ್ಟು ತೇರು, ಆಮೇಲೆ ನೆಕ್ಸ್ಟು ಡೇ ಆರತಿ ಇರುತ್ತೆ. ಹಾಗೆ ಬಂದ್ವಿ, ಬಂದು ಇಲ್ಲಿ ಸ್ವಲ್ಪ ಖಾರ ಪುರಿ ಇದೆಲ್ಲ, ಜಾತ್ರೆ ಅಂದರೆ ಇದೆಲ್ಲ ಅಲ್ವಾ, ಹಾಗಾಗಿ ಖಾರ ಪುರಿ ಎಲ್ಲ ತೊಗೊತಾ ಇದ್ದೀವಿ. ಹೇಗೆ ರೇಟು ಅಂತ ಎಲ್ಲ ಕೇಳಿಬಿಟ್ಟು ಖಾರ ಪುರಿ ಹಾಕಿಸ್ಕೊಳ್ತಾ ಇದ್ದಾರೆ. ಬೆಂಡು ಬತ್ತಾಸ್ ಈ ಥರದ್ದೆಲ್ಲ ಇರುತ್ತೆ. ಬಟ್ ನಮ್ಗೆ ಇವಾಗೆಲ್ಲ ಅದು ಇಂಟ್ರೆಸ್ಟೇ ಇಲ್ಲ. ಚಿಕ್ಕ ಮಕ್ಳಿಗೆಲ್ಲ ಒಂಥರ ಖುಷಿ ಇತ್ತು, ಬಟ್ ಈಗೆಲ್ಲ ಅಷ್ಟೊಂದು ಅದ್ರದ್ದು ಖುಷಿನೇ ಇಲ್ಲ. ಹಾಗೆ ಮಗಳಿಗೆ ಒಂದು ಇದು ಬಬಲ್ಸ್ ಗನ್ ಬರುತ್ತೆ ಆ ಥರದ್ದು, ಹಾಗೆ ಒಂದು ಫೋನು ಮತ್ತು ಒಂದು ಸರ, ಸ್ವಲ್ಪ ಬಳೆ ಈ ಥರದ್ದೆಲ್ಲ ತೊಗೊಂಡೆ. ಚೆನ್ನಾಗಿರುತ್ತೆ ಒಂಥರ ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋದಕ್ಕೆ. ಬಟ್ ಟೈಮ್ ಸಿಗೋದಿಲ್ಲ. ಹಸ್ಬೆಂಡ್ ಆಯಿತಾ ನಡೀರಿ ನಡೀರಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಅಲ್ಲಿ ಹೋಗ್ಬಿಟ್ರೆ ಏನು ತೊಗೊಳ್ಳೋಣ ಏನು ಬಿಡೋಣ ಅನ್ನೋ ಅಷ್ಟು ಕನ್ಫ್ಯೂಷನ್ ಆಗಿಬಿಡುತ್ತೆ. ಹಾಗಾಗಿ ಅವಳಿಗೊಂದು ಸರ ತೊಗೊಂಡೆ, ಹಾಗೆ ಒಂದು ಬಬಲ್ಸ್ ಆಟ ಆಡೋದಕ್ಕೆ ಅಂತ ಒಂದು ಗನ್ ತೊಗೊಂಡು ನೆಕ್ಸ್ಟು ಊರ ಕಡೆ ಹೋದ್ವಿ. ನೆಕ್ಸ್ಟು ನೈಟೇ ಊರಿಗೆ ಬಂದು ಸ್ವಲ್ಪ ಹೊತ್ತು ಮಲಗಿದ್ದು, ಬೆಳಗ್ಗೆ ಎದ್ದು ಮತ್ತೆ ಬೆಂಗಳೂರು ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಅಮ್ಮ ಊರಿಗೆ ಹೋಗ್ಬಿಟ್ಟು ಅಲ್ಲಿ ಅಮ್ಮವ್ರನ್ನ ಮಾತಾಡಿಸ್ಕೊಂಡು ಇವತ್ತೇ ಬೆಂಗಳೂರಿಗೆ ಕೂಡ ಹೋಗೋಣ ಅಂತ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವಿಡಿಯೋಸ್ ಎಲ್ಲ ಸಿಗುತ್ತೆ, ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. Thank you for watching. Thank you all.